A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗುಡ್ ಶೆಪರ್ಡ್ ಶಾಲೆಯ ವಿದ್ಯಾರ್ಥಿ ಪಡೆದುಕೊಂಡಿದ್ದಾನೆ. ಇನ್ನು ತೃತೀಯ ಬಹುಮಾನವನ್ನ ಜಾಫರ್ ಸಿರಾಜ್ ಗದ್ದಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳ ಸಿದ್ದೇಶ್ವರ ಎ ವಲಯದ ವಲಯ ಮಟ್ಟದ ಕ್ರೀಡಾಕೂಟಗಳನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 37 ಈ ಶಾಲೆಯ ಮುಖ್ಯ ಗುರುಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು, ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡಿಕೊಂಡು ಭಾಳಷ್ಟು ಸುಂದರವಾಗಿ ಮತ್ತು ಅಚ್ಚುಕಟ್ಟಾಗಿ ಈ ವರ್ಷದ ಒಂದು ಶೈಕ್ಷಣಿಕ ವರ್ಷದ ಕ್ರೀಡಾ ಕ್ಷೇತ್ರವನ್ನು ಭಾಳಷ್ಟು ಯಶಸ್ವಿಯಾಗಿ ನೆರವೇರಿಸಿಕೊಡ್ತಾ ಇದ್ದಾರೆ. ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಮತ್ತು ಇಲಾಖೆಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಆ ಒಂದು ಕ್ರೀಡಾ ಕ್ಷೇತ್ರಕ್ಕೆ ನಮ್ಮ ಸಿದ್ದೇಶ್ವರ ಎ ವಲಯದ ಒಂದು ಇದೀಗ ತಾನೇ ನಮ್ಮ ಕರ್ನಾಟಕ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ವೀರಭದ್ರಪ್ಪ ಸರ್ ಅವರು ಆಗಮಿಸಿದ್ದಾರೆ. ಅದರಂತೆ ನಮ್ಮ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ಮುಖ್ಯ ಗುರುಗಳಾಗಿರತಕ್ಕಂಥ ಶ್ರೀಯುತ ಬಸವರಾಜ್ ಚಲವಾದಿ ಸರ್ ಅವರು ಆಗಮಿಸಿದ್ದಾರೆ. ಅದರಂತೆ ನಗರ ಘಟಕದ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಅಶೋಕ್ ರಾಠೋಡ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಮತ್ತು ಸಂಘಟನಾ ಶಾಲೆಯಾದ 37 ನಂಬರ್ ಶಾಲೆಯ SDMCಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಶ್ರೀಮತಿ ಇಂಡಿ ಮೇಡಮ್ ಅವರು ಕೂಡ ಉಪಸ್ಥಿತರಿದ್ದಾರೆ. ಮತ್ತು ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರುವಂಥ ಶ್ರೀಮತಿ ನಿರ್ಮಲಾ ಹಜೇರಿ ಮೇಡಮ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು ರವೀಂದ್ರ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂಥ ಶ್ರೀಯುತ SV Patil sir ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮತ್ತು ಸಂಘಟನೆ ಶಾಲೆಯ ದೈಹಿಕ ಶಿಕ್ಷಕರಾಗಿರುವಂಥ ಮಲ್ಲಿಕಾರ್ಜುನ್ ಕನ್ನೂರವರು ಮತ್ತು ಆ ಶಾಲೆಯ ಸಹ ಶಿಕ್ಷಕರಾಗಿರುವಂಥ ಶ್ರೀಯುತ ಕುಲಕರ್ಣಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಈ ಕಾರ್ಯವನ್ನು ಭಾಳಷ್ಟು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕಾಗಿ ನಮ್ಮ ಇಲಾಖೆಯ ಪರವಾಗಿ ಮತ್ತು ನಾವು ವೈಯಕ್ತಿಕವಾಗಿ ಮತ್ತು ದೈಹಿಕ ಶಿಕ್ಷಕರ ಶಿಕ್ಷಕ ಸಂಘಟನೆಯ ಪರವಾಗಿ ಅವರಿಗೆ, ಆ ಶಾಲೆಯವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು?
ಬಸವರಾಜ್ ಬೇನೂರ್, ಸರ್ಕಾರಿ ಪ್ರಾಥಮಿಕ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರು.
ತಾಲೂಕು ಇದು ಸಿದ್ದೇಶ್ವರ ವಲಯದ ಕ್ರೀಡಾಕೂಟವನ್ನು ನಮ್ಮ KBS number ಶಾಲೆಗೆ ವಹಿಸಿದ್ದು, ನಮ್ಮ KBS number ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸ್ಟಾಫ್ ಸಿಬ್ಬಂದಿ ಸತತ ಒಂದು ವಾರದಿಂದ ಪೂರ್ವ ತಯಾರಿ ನಡೆಸಿ ಉತ್ತಮ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಈ ನಡೆಸಿಕೊಟ್ಟಂಥ ಇಲಾಖೆ ಕೆಲಸ ನಾವು ಚಾಚು ತಪ್ಪದೆ ಪಾಲಿಸುತ್ತಿದ್ದೆವು. ಎಲ್ಲ ಕ್ರೀಡಾಪಟುಗಳಿಗೆ ಹಾಗೂ ನಿರ್ಣಾಯಕರಿಗೆ ಶುಭ ಹಾರೈಕೆ.
ತಮ್ಮ ಹೆಸರು?
ನಿರ್ಮಲಾ ಹಜೇರಿ, CRP KBS number 5.
ಸಿದ್ದೇಶ್ವರ ಎ ವಲಯದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟ ಇಂದು ಅತ್ಯಂತ ವ್ಯವಸ್ಥಿತವಾಗಿ ನಡೆಸಿಕೊಟ್ಟ 37 37ನೇ ನಂಬರ್ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ದೈಹಿಕ ಶಿಕ್ಷಕರಿಗೆ ಅಭಿನಂದನೆ ಹೇಳ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ದೈಹಿಕ ಶಿಕ್ಷಕರಿಗೆ ಒಂದು ಕ್ಯಾಪನ್ನು ಕೊಟ್ಟು ಬಿಸಿಲಿನಲ್ಲಿ ಅವರು ಓಡಾಡ್ತಾರೆ ಅಂತಂದು ಹೇಳಿ ಎಲ್ಲರಿಗೆ ಒಂದೊಂದು ಕ್ಯಾಪ್ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸಿಕೊಡ್ತೇವೆ ಅಂತಂದು ಹೇಳಿ ಒಂದೆರಡು ಮಾತು ಹೇಳ್ತೀನಿ.
ತಮ್ಮ ಹೆಸರು?
ಕೃಷ್ಣ ಗಾಡಿವಡ್ಡರ್, SSB ಪ್ರೌಢಶಾಲೆ, ವಿಜಯಪುರ.
ಇಲ್ಲಿ ಶುಭ ಮುಂಜಾನೆ ಒಳಗೆ ಬೆಳಗ್ಗೆ 8 ಗಂಟೆಯಿಂದ ಈ ನಮ್ಮ ವಲಯ ಮಟ್ಟ ಸಿದ್ದೇಶ್ವರ ಎ ವಲಯ ಮಟ್ಟದ ಕ್ರೀಡಾಕೂಟ ಇವತ್ತು ಪ್ರಾರಂಭ ಆಗಿದೆ. ಅಗದಿ ಎಲ್ಲ ವಿಜೃಂಭಣೆಯಿಂದ ಈ ಸಂಘಟನೆ ಮಾಡಿದ ಶಾಲೆಯವರಿಗೆ ಶುಭವನ್ನು ಕೋರ್ತಾ ಈ ನಮ್ಮ ತಾಲೂಕಾ ಅಧಿಕಾರಿಗಳಾದಂಥ ಶ್ರೀಯುತ ಎಸ್ ಎಸ್ ಬಿರಾದರ್ ಸಾಹೇಬರು ಆಗಮಿಸಿದ್ದಾರೆ. ನಮ್ಮ ಶಿಕ್ಷಣ ಸಂಯೋಜಕರಾದಂಥ ಶ್ರೀಯುತ ದಳಾಯಿ ಸಾಹೇಬರು, ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಮತಿ ನಿರ್ಮಲಾ ಹಜಾರಿ ಮೇಡಮ್ ಅವರು ಸಹ ಈ ಸ್ಪೋರ್ಟ್ಸ್ಗೆ ಆಗಮಿಸಿ ಈ ಸ್ಪೋರ್ಟ್ಸನ್ನು ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಹಾಗೂ ನಿರ್ಣಾಯಕರಿಗೆ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಶುಭಾಶಯವನ್ನು ಹಾರೈಸ್ತಾ ತಮ್ಮ ಮಾಧ್ಯಮ ಮಿತ್ರರಿಗೂ ಸಹ ನನ್ನ ಶುಭಾಶಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತಮ್ಮ ಹೆಸರು?
ಅಶೋಕ್ ರಾಠೋಡ್, ತಾಲೂಕಾಧ್ಯಕ್ಷ, ದೈಹಿಕ ಶಿಕ್ಷಕರ ಅಧ್ಯಕ್ಷರು.
ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಎನ್ನುವಂತೆ ಈ ದೈಹಿಕ ಶಿಕ್ಷಣ ವಿಭಾಗದ ನಮ್ಮ ತಾಲೂಕಾ ದೈಹಿಕ ಶಿಕ್ಷಣ ಅಧಿಕಾರಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಎಸ್ ಜೆ ಬಿರಾದಾರ್ ಸಾಹೇಬರ ನೇತೃತ್ವದಲ್ಲಿ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ವಲಯ ಮಟ್ಟದ ಕ್ರೀಡಾಕೂಟಗಳ ಮೊಟ್ಟ ಮೊದಲನೆಯ ಕ್ರೀಡಾಕೂಟ ಪ್ರಾರಂಭೋತ್ಸವ ಇದು ಸಿದ್ದೇಶ್ವರ್ ಎ ವಲಯ. ಈ ಆಯೋಜನೆಯಲ್ಲಿ ಎಲ್ಲ ದೈಹಿಕ ಶಿಕ್ಷಕರ ಶ್ರಮ, ಮಕ್ಕಳನ್ನು ಪ್ರೋತ್ಸಾಹಿಸಿ ಭಾಗವಹಿಸುವಂತೆ ಮಾಡಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರಿಗೂ, ಸಂಘಟನೆ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸಹೋದರಿ ಶೋಭಾ ನಾಯಕ್ ಮೇಡಮ್ರವರು, ಜೊತೆಗೆ ಉತ್ಸುಕತೆಯಿಂದ ಆಗಮಿಸಿದ ಎಲ್ಲ ಮಕ್ಕಳಿಗೂ ಹಾಗೂ ಎಲ್ಲ ಶಿಕ್ಷಕ ಬಳಗಕ್ಕೂ ಈ ಕಾರ್ಯಕ್ರಮ ಯಶಸ್ವಿ ಆಗುವ ನಿಟ್ಟಿನೊಳಗೆ ಪ್ರತಿಯೊಬ್ಬರು ಹಗಲಿರುಳು ಶ್ರಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೂ, ಜೊತೆಗೆ ನಮ್ಮೆಲ್ಲ ಸುದ್ದಿಗಳನ್ನು ಬಿತ್ತರಗೊಳಿಸ್ತಕ್ಕಂಥ ಮಾಧ್ಯಮ ಮಿತ್ರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಪರವಾಗಿ ಹೃದಯ ತುಂಬಿ ಧನ್ಯವಾದ. ಜೊತೆಗೆ ಬಂದಿರುವ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಿ ಇವತ್ತಿನ ಕಾರ್ಯಕ್ರಮಗಳು ಯಶಸ್ವಿ ಆಗಲೆಂದು ಶುಭ ಕೋರಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ.
ತಮ್ಮ ಹೆಸರು?
ಎ ಕೆ ದಳವಾಯಿ, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ನಗರ ವಲಯ, ವಿಜಯಪುರ.
ಶೈಕ್ಷಣಿಕ ವರ್ಷದ ಒಂದು ಕಡ್ಡಾಯವಾಗಿರುವುದರಿಂದ ಆನ್ಲೈನ್ ಮತ್ತು
ಇವತ್ತು ನಮ್ಮ ಸಿದ್ದೇಶ್ವರ
ಎ ವಲಯದ ಕ್ರೀಡಾಕೂಟಗಳು ಇವತ್ತು ವಲಯ ಮಟ್ಟ ಕ್ರೀಡಾಕೂಟಗಳು ಈ ಡಾಕ್ಟರ್ BR Ambedkar ಮೈದಾನದಲ್ಲಿ, ಕ್ರೀಡಾಂಗಣದಲ್ಲಿ ನಡೀತಾ ಇವೆ.
ಕಡ್ಡಾಯವಾಗಿರುವುದರಿಂದ ಈಗಾಗಲೇ ಆನ್ಲೈನ್ ಪ್ರತಿ ಪಡೆದಂತ ಮಕ್ಕಳು ಮಾತ್ರ ಆ ಒಂದು ಕ್ರೀಡೆಯಲ್ಲಿ ಭಾಗವಹಿಸಬೇಕಂತ ಮತ್ತೊಮ್ಮೆ ತಮಗೆ ಸೂಚನೆಯನ್ನ ನೀಡ್ತಾ ಇದ್ದೇವೆ.
ಆದ್ದರಿಂದ ಅನೇಕ ಎಲ್ಲ ವಿವಿಧ ವಲಯಗಳಿಂದ ಈ ಒಂದು ತಂಡದ ನಾಯಕರು ಮಕ್ಕಳೊಂದಿಗೆ ಇಲ್ಲಿ ಹಾಜರಾಗಿದ್ದಾರೆ.
ಈಗ 100 ಮೀಟರ್ ಓಟದ ಫಲಿತಾಂಶ ಇನ್ನೂ ವೇದಿಕೆಗೆ ತಲುಪಿಲ್ಲ. 100 ಮೀಟರ್ ಓಟದ ಫಲಿತಾಂಶವನ್ನ ನಿರ್ಣಾಯಕರು ಕಳಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಸುಮಾರು 8 ಗಂಟೆಯಿಂದ ಈ ಒಂದು ಕ್ರೀಡಾಕೂಟಗಳು ಪ್ರಾರಂಭವಾಗಿವೆ. ಆದ್ದರಿಂದ ಇವತ್ತಿನ ಈ ಕ್ರೀಡಾಕೂಟಗಳು ಅತ್ಯಂತ ಯಶಸ್ವಿಯಾಗಿ ಸಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತು.
ತಮ್ಮ ಹೆಸರು ಸರ್?
ಸೋಮಶೇಖರ್ ಬಿರಾದಾರ್, ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿಗಳು, ವಿಜಯಪುರ ನಗರ.
ವಿಜಯಪುರ ಇಲ್ಲಿ ಶುಭ ಮುಂಜಾನೆ ಒಳಗೆ ಬೆಳಗ್ಗೆ 8 ಗಂಟೆಯಿಂದ ಈ ನಮ್ಮ ವಲಯ ಮಟ್ಟ ಸಿದ್ದೇಶ್ವರ ಎ ವಲಯ ಮಟ್ಟದ ಕ್ರೀಡಾಕೂಟ ಇವತ್ತು ಪ್ರಾರಂಭ ಆಗಿದೆ. ಅಗದಿ ಎಲ್ಲ ವಿಜೃಂಭಣೆಯಿಂದ ಈ ಸಂಘಟನೆ ಮಾಡಿದ ಶಾಲೆಯವರಿಗೆ ಶುಭವನ್ನು ಕೋರ್ತಾ ಈ ನಮ್ಮ ತಾಲೂಕಾ ಅಧಿಕಾರಿಗಳಾದಂಥ ಶ್ರೀಯುತ ಎಸ್ ಎಸ್ ಬಿರಾದರ್ ಸಾಹೇಬರು ಆಗಮಿಸಿದ್ದಾರೆ. ನಮ್ಮ ಶಿಕ್ಷಣ ಸಂಯೋಜಕರಾದಂಥ ಶ್ರೀಯುತ ದಳಾಯಿ ಸಾಹೇಬರು, ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀಮತಿ ನಿರ್ಮಲಾ ಹಜಾರಿ ಮೇಡಮ್ ಅವರು ಸಹ ಈ ಸ್ಪೋರ್ಟ್ಸ್ಗೆ ಆಗಮಿಸಿ ಈ ಸ್ಪೋರ್ಟ್ಸನ್ನು ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಹಾಗೂ ನಿರ್ಣಾಯಕರಿಗೆ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಶುಭಾಶಯವನ್ನು ಹಾರೈಸ್ತಾ ತಮ್ಮ ಮಾಧ್ಯಮ ಮಿತ್ರರಿಗೂ ಸಹ ನನ್ನ ಶುಭಾಶಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತಮ್ಮ ಹೆಸರು ಸರ್?
ಅಶೋಕ್ ರಾಠೋಡ್, ತಾಲೂಕಾಧ್ಯಕ್ಷ, ದೈಹಿಕ ಶಿಕ್ಷಕರ ಅಧ್ಯಕ್ಷರು.
ಏ ಯಾರದಿರಿ ಏ ತಮ್ಮ.
ಸಗರ್ ಸರ್ ಅವರು ಮತ್ತು ಗಾಡಿವರ್ಧನ್ ಸರ್ ಅವರು ಆ ಅಂಕಣದಲ್ಲಿದ್ದಾರೆ. ಆದಷ್ಟು ಬೇಗನೆ ಬಾಲಕರ ವಿಭಾಗದ ಒಂದು ಕ್ರೀಡೆಯನ್ನ ಪ್ರಾರಂಭ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬಾಲಕರ ಓಟದ ಸ್ಪರ್ಧೆ ಮುಗಿದ ನಂತರ ಬಾಲಕಿಯರಿಗಾಗಿ 200 ಮೀಟರ್ ಓಟದ ಸ್ಪರ್ಧೆ ಅದೇ ಸ್ಥಳದಲ್ಲಿ ಪ್ರಾರಂಭವಾಗ್ತಾ ಇವೆ. ದಯಮಾಡಿ ಎಲ್ಲ ತಂಡದ ವ್ಯವಸ್ಥಾಪಕರು ತಮ್ಮ ಆನ್ಲೈನ್ ಪ್ರತಿ ಮತ್ತು ವಿದ್ಯಾರ್ಥಿಗಳ LGBT ಪ್ರತಿಯೊಂದಿಗೆ ಆ ಸಗರ್ ಸರ್ ಅವರನ್ನ ಮತ್ತು ಗಾಡಿವರ್ಧನ್ ಸರ್ ಅವರನ್ನ, ನಿಂಬಾಳ್ಕರ್ ಸರ್ ಅವರನ್ನ ಕಾಣ್ಬೇಕಂತ ಅವರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.
ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 37 ಗುಮಾಸ್ತ ಕಾಲನಿ. ಈ ಸಿದ್ದೇಶ್ವರ ಎ ವಲಯದ ವಲಯ ಮಟ್ಟದ ಕ್ರೀಡಾಕೂಟದ ಆಯೋಜಕರು. ಈ ಒಂದು ಕ್ರೀಡಾಕೂಟವು ಪ್ರತಿ ವರ್ಷದಂತೆ 2025 ಆಗ್ತಾ ಇದ್ದು, ಇಲ್ಲಿ ವೇದಿಕೆಯನ್ನು ಹಂಚಿಕೊಂಡಂತ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗಾಗಲೇ ಬೆಳಗ್ಗೆ 8 ಗಂಟೆಯಿಂದ ಈ ಕ್ರೀಡಾಕೂಟ ಪ್ರಾರಂಭವಾಗಿದ್ದು, ಈಗಾಗಲೇ ಅಥ್ಲೆಟಿಕ್ಸ್ನಲ್ಲಿ 100 ಮೀಟರ್, 200 ಮೀಟರ್, 400 ಮೀಟರ್ ಬಾಲಕರು ಮತ್ತು ಬಾಲಕಿಯರು ತಮ್ಮದೇ ಆದಂಥ ಗೆಲುವನ್ನು ಸಾಧಿಸಿದ್ದಾರೆ. ಅದೇ ತರನಾಗಿ ಉಳಿದ ಕ್ರೀಡಾಕೂಟಗಳಲ್ಲಿ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳು ತಮ್ಮ ಗೆಲುವನ್ನು ಸಾಧಿಸಿ ಈ ಟ್ರೋಫಿಗಳೊಂದಿಗೆ ಗೆಲುವಿನ ನಗೆಯನ್ನು ಬೀರ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಇದನ್ನ ಸಂಘಟನೆ ಜಿಲ್ಲಾ ಅಧ್ಯಕ್ಷರು ಹಾಗೂ CRP ಅವರು ಹಾಗೂ ನಮ್ಮ ಶಾಲೆಯ ಮುಖ್ಯ ಗುರುಮಾತೆಯರು ಹಾಗೂ ನಮ್ಮ SDMC ಅಧ್ಯಕ್ಷರು, ಎಲ್ಲ ದೈಹಿಕ ಶಿಕ್ಷಕ ವೃಂದದವರು ಹಾಗೂ ಇದಕ್ಕೆ B.Ed ವಿದ್ಯಾರ್ಥಿಗಳು ಕೂಡ ಕೈ ಜೋಡಿಸಿ ಸಹಾಯವನ್ನು ನೀಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ಕ್ರೀಡಾಕೂಟದ ಯಶಸ್ಸಿಗೆ ಕಾರಣೀಕರ್ತರಾಗ್ತೀರಿ ಅಂತ ಹೇಳಿ ನಂಬಿ ನಂಬಿ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಪಡೆದುಕೊಂಡಿದ್ದಾರೆ. ಇನ್ನು ಕ್ರಿಕೆಟ್ ಇದ್ದಾರೆ. ಈ ಮೂರು ಜನ ಕ್ರೀಡಾಪಟುಗಳಿಗೆ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಇರ್ಲಿ ಇರ್ಲಿ, ಇಲ್ಲಿ ಆಟ ನಿಂತಿದ್ರ ಅಂತ ಬಂದು ಮತ್ತ ಆಕಿನೇ ನಿಮ್ಮ ಮಕ್ಕಳನ್ನ ಆ ಕಡೆ ಕಳಿಸ್ತೀರಿ ಸರ್ ಪ್ಲೀಸ್. ಹೋಗಲ್ಲ ಅಲ್ಲಿ ಆಚೆಯಿಂದ ಬರ್ಬೇಕು. ನಡಿ ನಡಿ ನಡಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗು.
ಹಾಂ ಸರ್.
ಈಗ 200 ಮೀಟರ್ ಓಟದ ಸ್ಪರ್ಧೆ ಪ್ರಾರಂಭ ಆಗ್ತಾ ಇವೆ. ಕ್ರೀಡಾಪಟುಗಳು ಜಗನ್ ಸರ್ ಅವರನ್ನ ಕಾಣಬೇಕು. ಈಗಾಗಲೇ ಒಂದು ಓಟದ ಸ್ಪರ್ಧೆಗಳು ಮುಗಿತಾ ಇದ್ದಾವೆ. ಗಾಡಿ ಒಡ್ಡ ಸರ್ ಅವರನ್ನ ಕಾಣಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬಾಲಕಿಯರ ವಿಭಾಗದ ಒಂದು ಕ್ರೀಡೆ ಮುಕ್ತಾಯವಾಗಿದ್ದು, ಫಲಿತಾಂಶವನ್ನು ವೇದಿಕೆಗೆ ಕರೆಯಿಸಲು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇನ್ನು 200 ಮೀಟರ್ ಬಾಲಕರ ಸ್ಪರ್ಧೆ ಬಾಲಕರದಾಯಿತು. ನಂತರ ಬಾಲಕಿಯರು.
ನನ್ಗೆ ಗೊತ್ತಿಲ್ಲ, ಅದು ಥರ್ಡ್ ಬಂದಾಳ. ನಿಮ್ಮ ಶಾಲೆ ಹುಡುಗಿನೂ ನೀವು ಹೇಳಕ್ ಹೋಗ್ಬೇಕು. ನೀವು ಈಗ ನಾವು ಬಂದಾಳ, ಅದು ಪ್ರೆಸೆಂಟ್ ಮಾಡೋರು ನಾವು.
4ನೇ ಶಾಲೆಯ 37 ನಂಬರ್ ಶಾಲೆಯ ವಿದ್ಯಾರ್ಥಿಗಳನ್ನ ಕಾಣಬೇಕು. ಆ ವಿದ್ಯಾರ್ಥಿಗಳು ಹಿರೇಮಠ ಸರ್ ಅವರನ್ನ ಕಾಣಬೇಕು. ವೇದಿಕೆಯಲ್ಲಿದ್ದಾರೆ 37 ನಂಬರ್ ಶಾಲೆಯ ವಿದ್ಯಾರ್ಥಿ.
ಟೈಮಿಂಗ್ ಸರ ಒನ್. ಹಾ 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 ಬರ್ದು. ಏ ತಮ್ಮ, ಏ ಇಲ್ಲಿ ಇಲ್ಲಿ ಹೇಳ ಹೆಸರು. 1:9 29 ನಂಬರ್ ಸರ್. ಟೈಮಿಂಗ್ ರೀ. 1:12, 1:12, 1. ಸೌಜನ್ಯ.